ಉರಿಯೋಂಥ ಸ್ಟವ್ ಮೇಲೆ ಹಳೆ ಸ್ಟೀಲ್ ನಾರನ್ನು ಹಾಕ್ಬಿಡ್ರಿ, ಎಂಥ ಜಾದು ಥರ ಕೆಲಸ ಮಾಡುತ್ತೆ ಅಂತೀರಾ. ಶ್ರೀಮತಿಯರಿಗೆ ಗೊತ್ತಿರಲೇಬೇಕಾದಂತಹ ಟಿಪ್ಸ್ಗಳಿದು, ಯಾಮಾರಲೇಬೇಡಿ, ಮರ್ಯಾದೆ ಪ್ರಶ್ನೆ. ವಿಡಿಯೋನ ಪೂರ್ತಿ ನೋಡಿ. ನಮಸ್ಕಾರ ಎಲ್ರಿಗೂ, Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ 10 ಟಿಪ್ಸ್ಗಳನ್ನು ನೋಡೋಣ ಬನ್ನಿರಿ. ಮೊದಲನೆಯ ಟಿಪ್, ಸೀರೆನ ಉಟ್ಕೊಂಡಾಗ ಈ ರೀತಿ ಸೆರಗು ಅನ್ನೋದು ಜಾರ್ತಾ ಇರುತ್ತೆ. ಅದು ಈ ಭಾಗದಲ್ಲೇ ಜಾಸ್ತಿ ಜಾರುತ್ತೆ. ಆ ಥರ ಸೆರಗು ಜಾರಬಾರ್ದು ಅಂತಂದರೆ ಇಲ್ಲಿ ಪಿನ್ನನ್ನು ಹಾಕ್ಕೊಂಡ್ರೆ ಹಾಗೆ ಪಿನ್ ಹಾಕಿರೋದು ಕಾಣುತ್ತೆ. ಸೀರೆ ಕೂಡ ಪಿನ್ನನ್ನು ಹಾಕೋದ್ರಿಂದ ಹಾಳಾಗುತ್ತೆ. ಅದ್ರ ಬದಲಿಗೆ ಈ ರೀತಿ ನೋಡಿ, ಡಬಲ್ ಸೈಡ್ ಗಮ್ ಟೇಪನ್ನು ತಗೊಂಡು ಈ ಒಂದು ಬ್ಲೌಸ್ನ ಸೈಡ್ನಲ್ಲಿ ಈ ಥರ ಅಂಟಿಸ್ಬಿಡಿ. ಅದ್ರ ಮೇಲೆ ಸೀರೆನ ಈ ರೀತಿ ಅಂಟಿಸಿ. ಈ ರೀತಿ ಮಾಡೋದ್ರಿಂದ ನೋಡಿ ಸೀರೆ ಸೆರಗು ಅನ್ನೋದು ಯಾವುದೇ ಕಾರಣಕ್ಕೂ ಜಾರೋದಿಲ್ಲ. ತುಂಬಾ ಸ್ಟಿಫಾಗಿ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ಬೆಳಗಿಂದ ಸಂಜೆವರೆಗೂ ಸೀರೆ ಉಟ್ಕೊಂಡ್ರೂ ಕೂಡ ಇದು ಒಂಚೂರು ಅಲ್ಗಾಡೋದಿಲ್ಲ. ಎರಡನೇ ಟಿಪ್ಸ್ ನೋಡೋಣ ಬನ್ನಿ. ಸೀರೆನ ಉಟ್ಕೊಂಡಾಗ ಈ ರೀತಿ ಪೆಟಿಕೋಟನ್ನು ಹಾಕಿ ಹಾಕ್ತೀವಿ ಅಲ್ವಾ? ಈ ರೀತಿ ಪೆಟಿಕೋಟನ್ನು ಹಾಕಿ ಸೀರೆನ ಉಟ್ಕೊಂಡಾಗ ಒಳಗಡೆ ಇರೋಂಥ ಪೆಟಿಕೋಟ್ ಎಷ್ಟೋ ಬಾರಿ ಹೊರಗಡೆ ಕಾಣಿಸ್ತಾ ಇರುತ್ತೆ. ಈ ರೀತಿ ಸ್ಯಾರಿ ಪೆಟಿಕೋಟ್ ಕಾಣಿಸ್ಬಾರ್ದು, ಅಥವಾ ಕೆಲವೊಮ್ಮೆ ಸೀರೆ ತುಂಬಾ ಉದ್ದ ಉಟ್ಕೊಂಡ್ಬಿಟ್ಟಾಗಲೂ ಕೂಡ ನಡಿಬೇಕಾದ್ರೆ ಎಲ್ಲ ಸೀರೆ ಕೆಳಭಾಗದಲ್ಲಿ ಬಾರ್ಡರ್ ಹತ್ರ ಎಲ್ಲ ಕೂಡ ಕೊಳಕಾಗ್ಬಿಡುತ್ತೆ. ಆ ಥರ ಆಗಬಾರ್ದು, ಕರೆಕ್ಟಾಗಿರಬೇಕು ಅಂತಂದರೆ ನೋಡಿ ಈ ರೀತಿ ಸೀರೆ ಪೆಟಿಕೋಟ್ ಬರುತ್ತಲ್ಲ, ಆ ಭಾಗದಲ್ಲೂ ಅಷ್ಟೇ ಹಿಂಬದಿಯಲ್ಲಿ ಈ ರೀತಿ ಗಮ್ ಟೇಪನ್ನು ಹಾಕಿ ಸೀರೆನ ಈ ರೀತಿ ಸ್ವಲ್ಪ ಅಂಟಿಸ್ಕೊಂಡ್ಬಿಟ್ರೆ ನೋಡಿ ಇಲ್ಲೂ ಕೂಡ ಒಂಚೂರು ಅಲ್ಗಾಡೋದಿಲ್ಲ, ಕ್ಲೀನಾಗಿ ಕೂತಿರುತ್ತೆ. ಸೀರೆ ಒಳಗೆ ಹಾಕಿರೋಂಥ ಪೆಟಿಕೋಟ್ ಕೂಡ ಯಾವುದೇ ಕಾರಣಕ್ಕೂ ಕಾಣೋದಿಲ್ಲ. ನೋಡ್ರಿ, ಈ ಟಿಪ್ಸ್ ಇಷ್ಟ ಆಯ್ತಾ? ಆಗಿದ್ರೆ ಲೈಕನ್ನು ಮಾಡಿರಿ. ವಿಡಿಯೋದ ಮೂರನೇ ಟಿಪ್ ನೋಡೋಣ ಬನ್ನಿರಿ. ನೋಡಿರಿ ಸ್ನೇಹಿತರೆ, ಸೀರೆನ ಸಾಮಾನ್ಯವಾಗಿ ನಾವು ಯಾವ ಥರ ಮಡಿಸ್ತೀವಿ, ಈ ರೀತಿ ಮಡಚಿ ನೋಡಿ ಈ ಥರ ಕ್ಲೀನಾಗಿ ಮಡಚಿಟ್ಬಿಟ್ಟು ಒಂದು ಕಡೆ ಇಟ್ಬಿಡ್ತೀವಿ. ಈ ಥರ ಸೀರೆ ಮೇಲೆ ಸೀರೆ ಇಟ್ಟಾಗಲೂ ಕೂಡ ಜಾರ್ ಬೀಳ್ತಾ ಇರುತ್ತೆ. ಆಮೇಲೆ ಸೀರೆ ಒಂದು ಕಡೆ ಇಟ್ಬಿಡ್ತೀವಿ, ಬ್ಲೌಸನ್ನು ಒಂದು ಕಡೆ ಇಟ್ಬಿಡ್ತೀವಿ. ಸಡನ್ನಾಗಿ ಬೇಕು ಅಂತಂದಾಗ ಕೈಗೆ ಸಿಕ್ಕದೇ ಇಲ್ಲ. ಈ ಥರ ಗೊಂದಲ ಮಾಡ್ಕೊಳ್ಳೋದೇ ಬೇಡ. ನೋಡಿ, ಸೀರೆ ಮತ್ತು ಈ ರೀತಿ ಬ್ಲೌಸು ಎರಡನ್ನೂ ಒಂದೇ ಕಡೆ ಇಟ್ಟರೆ ಪಟ್ ಅಂತೇಳಿ ಕೈಗೆ ಸಿಗುತ್ತೆ. ಹಾಗಾಗಿ ಸರಿಯಾದ ವಿಧಾನದಲ್ಲಿ ನಾವು ಸೀರೆನ ಮತ್ತು ಬ್ಲೌಸನ್ನು ಒಂದೇ ಕಡೆ ಇಡೋದು ಹೇಗೆ ಅಂತೇಳಿ ಇವಾಗ ತೋರಿಸ್ತೀನಿ ಬನ್ನಿರಿ. ನೋಡಿರಿ, ಸೀರೆನ ಈ ಥರ ಮಧ್ಯಮ ಭಾಗಕ್ಕೆ ಮಡ್ಚ್ಕೋಬೇಕಾಗುತ್ತೆ. ಬ್ಲೌಸನ್ನು ಈ ಥರ ಸೀರೆಗೆ ನೋಡಿ ಈ ಥರ ಹಾಕ್ಬಿಡ್ಬೇಕು ಸೀರೆ ಜೊತೆಯಲ್ಲಿ. ನಂತರ ನೋಡಿ ಬ್ಲೌಸನ್ನು ಈ ಥರ ಹಾಕಿದ್ಮೇಲೆ ಸ್ಲೀವ್ಸ್ ಇರುತ್ತಲ್ಲ, ಅದನ್ನೇ ಈ ಥರ ಫೋಲ್ಡ್ ಮಾಡ್ಕೊಬೇಕು. ಇವಾಗ ನೋಡಿ ಕರೆಕ್ಟಾಗಿ ಈ ಥರ ಫೋಲ್ಡ್ ಮಾಡಿದ್ದಾಯಿತು. ಇವಾಗ ಸೀರೆನ ನೋಡಿ ಈ ಥರ ಮಡ್ಚ್ಕೊಬೇಕು. ಒಂದು ಸೈಡ್ ಈ ಥರ ಮಡ್ಚ್ಕೊಬೇಕು, ಇನ್ನೊಂದು ಸೈಡು ನೋಡಿ ಈ ಥರ ಮಡ್ಚ್ಕೊಂಡು ಅದ್ರ ಒಳಗೆ ಅದ್ರ ಮಧ್ಯಭಾಗದಲ್ಲಿ ಈ ಥರ ಸೀರೆನ ತೆಗೆದ್ಬಿಟ್ಟು ಈ ಕಡೆ ಭಾಗ ಇರುತ್ತಲ್ಲ, ಇದನ್ನು ಈ ಥರ ಮಡಚಬೇಕು, ಲಾಕ್ ಆಗುತ್ತೆ. ಇವಾಗ ಯಾವುದೇ ಕಾರಣಕ್ಕೂ ಇದು ಒಂಚೂರು ಸರಿಯಲ್ಲ. ಮತ್ತು ಬ್ಲೌಸ್ ಕೂಡ ಜೊತೆಲಿರುತ್ತೆ. ಸೀರೆ ತೊಗೊಂಡಾಗ ಬ್ಲೌಸಲ್ಲಿ ಅಂತೇಳಿ ಹುಡುಕಾಡೋ ಪರಿಸ್ಥಿತಿ ಇರಲ್ಲ. ಮತ್ತು ಫೋಲ್ಡಿಂಗ್ ಕೂಡ ಕರೆಕ್ಟಾಗಿರುತ್ತೆ. ಈ ಥರ ಮಡಚಿಟ್ರೆ ಎಷ್ಟು ಸೀರೆಗಳನ್ನ ಬೇಕಾದರೂ ನಾವು ಕ್ಲೀನಾಗಿ ಮಡಚಿ ಇಟ್ಕೋಬಹುದು. ಮುಂದಿನ ಟಿಪ್ ನೋಡಿ ಸ್ನೇಹಿತರೆ, ನಾವು ಈ ಥರ ಸೋಪ್ ಬಾಕ್ಸನ್ನು ಯಾವುದೇ ಆಗಲಿ ತೊಗೊಂಡಿರ್ತೀವಿ ಅಲ್ವಾ, ಅದು ವೇಸ್ಟ್ ಅಂತೇಳಿ ಬಿಸಾಡ್ಬಿಡ್ತೀವಿ. ಆ ಥರ ಬಿಸಾಕೋ ಬದಲಿಗೆ ಈ ಥರ ಸೋಪ್ ಬಾಕ್ಸನ್ನು ಈ ಥರ ಒಂದು ಸೈಡ್ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗಾಗಲೇ ಸೋಪ್ ಬಾಕ್ಸನ್ನು ಏನಕ್ಕೆ ಯೂಸ್ ಮಾಡ್ಬೋದು ಅಂತೇಳಿ ನಾನು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಯಾರಿನ್ನೂ ಆ ವಿಡಿಯೋಗಳನ್ನು ನೋಡಿಲ್ಲ ನೋಡಿ, I card ಮತ್ತು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಈ ಸೋಪ್ ಬಾಕ್ಸನ್ನು ಕಟ್ ಮಾಡಿಬಿಟ್ಟು ಹಿಂದಗಡೆ ಈ ಥರ ಡಬಲ್ ಸೈಡ್ ಗಮ್ ಟೇಪನ್ನು ಅಂಟಿಸಿದ್ದೀನಿ. ಇವಾಗ ಇದನ್ನು ನಾವು ಸ್ನಾನ ಮಾಡೋವಂಥ ಒಂದು ಕೋಣೆಯಲ್ಲಿ ಇದನ್ನು ಗೋಡೆಗೆ ಈ ಥರ ಅಂಟಿಸ್ಬಿಟ್ರೆ ನಂತರ ಇದರೊಳಗೆ ನಾವು ಸ್ನಾನ ಮಾಡಿದಂಥ ಈ ಶಾಂಪೂ ಪಾಕೆಟ್ಗಳೆಲ್ಲ ಇರುತ್ತಲ್ವ ಖಾಲಿಯಾಗಿರೋದು, ಆ ಥರ ಖಾಲಿಯಾಗಿರೋವಂಥ ಶಾಂಪೂ ಪಾಕೆಟ್ಗಳನ್ನ ಇದಕ್ಕೆ ಹಾಕಿ ಒಂದೇ ಸತಿ ಬಿಸಾಡಬಹುದು. ಅಥವಾ ನೋಡಿ ಈ ಥರ ಶಾಂಪೂ ಪಾಕೆಟ್ಗಳನ್ನು ನಾವು ಹಾಕಿ ಇಟ್ಕೊಳ್ಬೋದು, ಬೇಕಾದಾಗ ಪಟ್ ಅಂತ ಹೇಳಿ ಕೈಗೆ ಸಿಗುತ್ತೆ. ಇದು ಒಂದೊಳ್ಳೆ ರೀಯೂಸ್ ಐಡಿಯಾ. ನೆಕ್ಸ್ಟ್ ಟಿಪ್ ನೋಡಿ, ಹಳೆ ನೈಟಿಗಳಿದ್ರೆ ಬಿಸಾಡ್ಬಿಡ್ತೀವಿ, ಒಂದು ಸ್ವಲ್ಪ ಏನೋ ಕಲೆ ಆಗಿರುತ್ತೆ, ಹಳೇದಾಗಿದೆ ಅಂಥೇಳಿ ಅದನ್ನು ಕೂಡ ನಾವು ರೀಯೂಸ್ ಮಾಡ್ಕೋಬೋದು. ಯಾವ ಥರ ಅಂತ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ನೋಡಿರಿ. ನೈಟಿಯ ಕೆಳಗಡೆ ಭಾಗದಲ್ಲಿ ನಾನು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಸೈಡಲ್ಲೂ ಕೂಡ ಅಷ್ಟೇ ನೋಡಿ, ಇವಾಗ ಈ ಥರ ಕಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಸೈಡಲ್ಲಿ ಅಂದಾಜು ನನಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಒಂದು ಅಳತೆನ ನೋಡಿಕೊಂಡು ನಾನು ಈ ಸೈಡಲ್ಲೂ ಕೂಡ ಅಷ್ಟೇ ನೋಡಿ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕಟ್ ಮಾಡ್ಕೊಂಡಿದ್ದು ಆಯಿತು. ಇವಾಗ ನೋಡಿ ಇದು ಈ ಥರ ಲಾಂಗ್ ಪೀಸ್ ಆಗಿದೆ. ಇವಾಗ ಈ ಸೈಡಲ್ಲೂ ಮತ್ತು ಈ ಸೈಡಲ್ಲೂ ಎರಡೂ ಸೈಡಲ್ಲಿ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಮತ್ತು ಈ ಕಡೆ ಸಪ್ರೇಟಾಗಿ ಫೋಲ್ಡ್ ಮಾಡಿ ಈ ಥರ ಸ್ಟಿಚ್ ಮಾಡ್ತೀನಿ. ಇದನ್ನು ಕೂಡ ಹೊಲಿತೀನಿ. ನೋಡಿ ಇವಾಗ ನಾನು ಸ್ಟಿಚ್ ಮಾಡಿದ್ದೀನಿ. ನೋಡಿ ಸೈಡಲ್ಲಿ ಈ ಥರ ಫೋಲ್ಡ್ ಮಾಡಿ ಹೊಲ್ದಿದ್ದೀನಿ. ಇವಾಗ ಆ ಕಡೆ ಈ ಕಡೆ ಸೈಡಲ್ಲೂ ಕೂಡ ಈ ಥರ ಫೋಲ್ಡ್ ಮಾಡಿ, ಅಂದರೆ ಇದನ್ನು ಎರಡನ್ನೂ ಸೇರಿಸಿ ಹೊಲ್ದಿದ್ದೀನಿ. ಆ ಕಡೆ ಸಪ್ರೇಟಾಗಿ ಹೊಲ್ದಿದ್ದೀನಿ, ಒಂದು ಕಡೆ ಮಾತ್ರ ಜಾಗ ಇದೆ. ನೋಡಿ ಇವಾಗ ಇದನ್ನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಒಂದು ಸೈಡ್ ಬಿಟ್ಟು ಸುತ್ತಲೂ ಕೂಡ ಹೊಲಿಗೆ ಹಾಕ್ಕೊಬೇಕು. ಇವಾಗ ಇದನ್ನು ನೋಡಿ ಉಲ್ಟಾ ಮಾಡಿ ತೋರಿಸ್ತೀನಿ. ಹಳೆ ನೈಟಿ ಏನಕ್ಕೆ ಉಪಯೋಗ ಇಲ್ಲ ಅಂಥೇಳಿ ಬಿಸಾಡ್ಬಿಡ್ತೀವಿ, ಆದರೆ ನಾವು ಈ ಥರ ರೀಯೂಸ್ ಮಾಡ್ಕೋಬಹುದು. ಇವಾಗ ಇದನ್ನು ನಾವು ಮನೆಯಲ್ಲಿ ಸಾಮಾನ್ಯವಾಗಿ ದಿಂಬನ್ನೆಲ್ಲ ಬಳಸ್ತೀವಿ ಅಲ್ವಾ, ದಿಂಬೇನಾಗತ್ತೆ, ನಾವು ಡೈರೆಕ್ಟ್ ದಿಂಬಿನ ಕವರ್ ಹಾಕ್ಬಿಟ್ರೆ ತಲೆಗೆ ಎಣ್ಣೆ ಹಾಕ್ಕೊಂಡಿರ್ತೀವಿ, ನಿದ್ರೆ ಮಾಡ್ತೀವಿ ತಲೆನಿಟ್ಟು, ಕೆಲವೊಮ್ಮೆ ಅದರಲ್ಲಿ ತುಂಬಾ ಬ್ಯಾಕ್ಟೀರಿಯಾ ಸೇರ್ಕೊಂಡ್ಬಿಡುತ್ತೆ, ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ಲ ಮತ್ತು ಕೆಟ್ಟು ವಾಸನೆ ಕೂಡ ಬರುತ್ತೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತಂದರೆ ಈ ಥರ ಹಳೆ ನೈಟಿ ಇದ್ದರೆ ಈ ಒಂದು ವಿಧಾನದಲ್ಲಿ ನಾವು ಇದನ್ನು ಹೊಲ್ಕೊಂಬಿಟ್ಟು ಬಳಸ್ಬೋದು. ನೋಡಿ, ನಾನು ಇವಾಗ ಉಲ್ಟಾ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇವಾಗ ಇದನ್ನು ನೋಡಿ, ಹಳೆ ದಿಂಬು ಈ ಥರ ಹಳೇದಾಗ್ಬಿಡುತ್ತೆ, ಬೇಗನೆ ಹಾಳಾಗಬಾರ್ದು, ದಿಂಬೆಲ್ಲ ಚೆನ್ನಾಗಿರಬೇಕು ಅಂತಂದರೆ ಡೈರೆಕ್ಟಾಗಿ ಈ ಥರ ಪಿಲ್ಲೋ ಕವರನ್ನು ಹಾಕೋದಕ್ಕಿಂತ ಮುಂಚೆ ಒಳಗಡೆ ಈ ಥರ ಹಳೆ ನೈಟಿಯಿಂದ ನಾವು ದಿಂಬಿನ ಕವರ್ಗಳನ್ನು ಹೊಲ್ಕೊಂಬಿಟ್ಟು ನೋಡಿ ಈ ಥರ ಕವರನ್ನು ಹಾಕಿ ಇದ್ರ ಮೇಲೆ, ಈ ಕವರ್ ಮೇಲೆ ಇನ್ನೊಂದು ಹೊಸ ಕವರ್ ನಾವು ಯಾವ್ದು ತೊಗೊಂಡಿರ್ತೀವಿ, ನಮಗೆ ಅದು ಇಷ್ಟ ಆಗುತ್ತೆ ನೋಡಿ ಆ ಕವರನ್ನು ಈ ರೀತಿ ಡಬಲ್ ಪಿಲ್ಲೋ ಕವರನ್ನು ಯೂಸ್ ಮಾಡೋದ್ರಿಂದ ದಿಂಬು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮೇಲಿನ ಕವರ್ ನಾವು ತೆಗೆದು ವಾಶ್ಗೆ ಹಾಕೋಬೋದು, ದಿಂಬು ಕೂಡ ಹಾಳಾಗೋದಿಲ್ಲ. ಈ ಟಿಪ್ಸ್ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಬನ್ನಿ ವಿಡಿಯೋದ ಮುಂದಿನ ಟಿಪ್ ನೋಡೋಣ. ಒಟ್ಟಾರೆ ನಾನು 10 ಟಿಪ್ಸ್ಗಳನ್ನು ನೀಡ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಸ್ವಲ್ಪ ಸ್ವಲ್ಪ ಹತ್ತಿನ ತಗೊಳ್ತಾ ಇದ್ದೀನಿ, ಅದನ್ನು ಚಿಕ್ಕ ಚಿಕ್ಕ ಒಂದು ಈ ಥರ ನೋಡಿ ಈ ಆಕಾರದಲ್ಲಿ ನಾನು ತೊಗೊಂಡಿದ್ದೀನಿ. ಒಂದು 5 ಕಾಟನನ್ನು ತೊಗೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು. ಇವಾಗ ಇದ್ರ ಮೇಲೆ ನಾನು ಸ್ವಲ್ಪ ಸ್ವಲ್ಪ ಕಂಫರ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕಂಫರ್ಟ್ ಅಂತಂದರೆ ಒಳ್ಳೆ ಘಮ ಅನ್ನೋದಿರುತ್ತೆ ಅಲ್ವಾ, ಹಾಗಾಗಿ ಹತ್ತಿ ಮೇಲೆ ಇವಾಗ ಕಂಫರ್ಟನ್ನು ಹಾಕ್ಕೊಂಡಿದ್ದಾಯಿತು. ಇದನ್ನು ಏನಕ್ಕೆಲ್ಲ ನಾವು ಬಳಸಬಹುದು ಅಂಥೇಳಿ ನಾನು ಮುಂದೆ ಶೇರ್ ಮಾಡ್ತೀನಿ. ಸಾಮಾನ್ಯವಾಗಿ ನಾವು ಬಟ್ಟೆಗಳನ್ನು ಇಟ್ಟಿರೋ ಕಡೆ ಕೆಲವೊಮ್ಮೆ ದುರ್ನಾತ ಅನ್ನೋದು ಬರುತ್ತೆ. ಮಳೆಗಾಲ ಅಥವಾ ಚಳಿಗಾಲ ಈ ಟೈಮಲ್ಲೆಲ್ಲ ಬಟ್ಟೆ ಒಗೆದ್ರೂ ಕೂಡ ಬೇಗ ಒಣಗಿರೋದಿಲ್ಲ, ಸ್ವಲ್ಪ ಸ್ವಲ್ಪ ಒಣಗಿರುತ್ತೆ. ಬಟ್ಟೆಗಳಿಂದ ಏನಾದರೂ ಕೆಟ್ಟ ವಾಸನೆ ಬರ್ತಿದೆ ಅಂತ ಅಂದಾಗ ಅಥವಾ ನಮ್ಮ ಬಟ್ಟೆಗಳಿಟ್ಟಿರೋಂಥ ಜಾಗದಲ್ಲಿ ಒಂದು ಫ್ರೆಶ್ ಸುಗಂಧವಾದ ವಾಸನೆ ಬರಬೇಕು, ಘಮ ಬರಬೇಕು ಅಂತ ಅಂದಾಗ ಈ ಥರ ಹತ್ತಿಗೆ ಸ್ವಲ್ಪ ಕಂಫರ್ಟನ್ನು ಹಾಕಿ ಬಟ್ಟೆಗಳಿಡೋವಂಥ ಜಾಗದಲ್ಲಿಡಿ. ತುಂಬಾ ಒಂದು ರೀತಿ ಕಬೋರ್ಡೆಲ್ಲ ಅಥವಾ ಬೀರುನಲ್ಲಿ ನೀವು ಬಟ್ಟೆ ಇಟ್ಟಿದ್ರೆ ತೆಗ್ದಿದ ತಕ್ಷಣ ಒಂದೊಳ್ಳೆ ಪಾಸಿಟಿವ್ ವೈಬ್ಸ್ ಬರುತ್ತೆ. ತುಂಬಾ ಒಂಥರ ಘಮಘಮಿಸುತ್ತಲ್ವ, ಖುಷಿ ಅಂತ ಅನಿಸುತ್ತೆ. ಮತ್ತು ಬಟ್ಟೆಗಳಿಟ್ಟಿರೋ ಜಾಗ ಕೂಡ ಚೆನ್ನಾಗಿರುತ್ತೆ. ಈ ಥರ ಮಾಡೋದ್ರಿಂದ ಇಲ್ಲಿ ಯಾವುದೇ ರೀತಿಯ ಜಿರಳೆ ಬರೋದು ಅದೆಲ್ಲ ಕೂಡ ಅವಾಯ್ಡ್ ಆಗುತ್ತೆ. ಇದರ ಒಂದು ರೀತಿ ಗಾಢವಾಗೇ ಇರುತ್ತೆ ಕಂಫರ್ಟ್ನ ಒಂದು ಘಮ ಅನ್ನೋದು ತುಂಬಾ ಉಪಯೋಗ ಆಗುತ್ತೆ. ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಈ ರೀತಿ ನಾವು ಪಿನ್ನುಗಳನ್ನೆಲ್ಲ ನಾವು ಒಂದು ಡಬ್ಬಿನಲ್ಲಿ ಹಾಕಿಟ್ಟಿರ್ತೀವಿ. ಹಾಗೆ ಇಟ್ಬಿಟ್ರೆ ಏನಾಗುತ್ತೆ ಅಂತಂದರೆ ಪಿನ್ನುಗಳೆಲ್ಲ ತುಕ್ಕಿಡಿದ್ಬಿಡುತ್ತೆ. ಆ ಥರ ತುಕ್ಕಿಡಬಾರ್ದು, ಹಾಳಾಗಬಾರ್ದು ಅಂತ ಅಂದರೆ ನೋಡಿ ಈ ಥರ ಪೌಡರನ್ನು ನೀವು ಯಾವ ಪೌಡರ್ನ ಬಳಸ್ತೀರಾ ಆ ಪೌಡರನ್ನು ಹಾಕಿ ನಂತರ ಡಬ್ಬಿನಲ್ಲಿ ಇಡಿ. ಯಾವುದೇ ಕಾರಣಕ್ಕೂ ಪಿನ್ನುಗಳು ಹಾಳಾಗಲ್ಲ, ತುಂಬ ದಿನಗಳವರೆಗೆ ವರ್ಷಗಳವರೆಗೆ ಬಾಳಿಕೆ ಬರುತ್ತೆ. ನೇಲ್ ಪಾಲಿಷ್ ಗಟ್ಟಿ ಆಗಿಬಿಟ್ಟಿರುತ್ತೆ. ನೇಲ್ ಪಾಲಿಷ್ ಏನೋ ಇತ್ತು ಬಟ್ ಗಟ್ಟಿಯಾಗ್ಬಿಟ್ಟಿದೆ ಅಂತಂದಾಗ ಈ ಥರ ಪರ್ಫ್ಯೂಮನ್ನು ನೀವು ಬಳಸುವಂಥ ಯಾವುದೇ ಒಂದು ಸೆಂಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನೇಲ್ ಪಾಲಿಷ್ ಗಟ್ಟಿಯಾಗಿರುತ್ತಲ್ಲ ಅದು ತೆಳು ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ವಿಡಿಯೋದ ಮುಂದಿನ ಟಿಪ್ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ನಾವು ಬಳಸುವಂಥ ಕೆಲವೊಂದು ಮಿಷಿನ್ಸ್ದು ವೈರ್ಗಳನ್ನು ನಮಗಿಡೋದಕ್ಕೆ ಜಾಗನೇ ಇರಲ್ಲ, ಅಥವಾ ಈ ಥರ ಚಾರ್ಜರ್ ವೈರ್ಗಳನ್ನು ಹಾಗೆ ಬಿಟ್ಟರೆ ಈ ಮಕ್ಕಳುಗಳೆಲ್ಲ ಓಡಾಡ್ತಾ ಇದ್ದರೆ ಅದನ್ನು ತೆಗೆದು ಬಾಯಿಗಿಟ್ಕೊಳ್ಳೋದು ಈ ಥರ ಎಲ್ಲ ಮಾಡಿಬಿಡ್ತಾರೆ. ಈ ಥರ ಎಲ್ಲ ಆಗಬಾರ್ದು. ಆದಷ್ಟು ಇದನ್ನೆಲ್ಲ ಇಡೋಕ್ಕೆ ನಾವು ಏನಾದರೂ ಒಂದು ವ್ಯವಸ್ಥೆನ ಮಾಡ್ಕೋಬೇಕು. ಏನಿಲ್ಲ ಅಂತಂದಾಗ ನೋಡಿ, ಈ ಥರ ಬಟ್ಟೆ ಒಣಗಾಕೋದಕ್ಕೆ ನಾವು ಬಳಸ್ತೀವಲ್ವ, ಈ ಕ್ಲಿಪ್ಗಳನ್ನು ನಾವು ಬಳಸ್ಕೋಬೋದು. ಈ ಕ್ಲಿಪ್ ಹಿಂಭಾಗದಲ್ಲಿ ಡಬಲ್ ಸೈಡ್ ಗಮ್ ಟೇಪನ್ನು ಹಾಕಿದ್ದೀನಿ. ನಂತರ ನೋಡಿ, ಈ ಥರ ಚಾರ್ಜರ್ ವೈರು, ಮಿಷಿನ್ ವೈರನ್ನೆಲ್ಲ ಹಾಕಿ ನಾವು ಸುಲಭವಾಗಿ ಒಂದು ಕಡೆ ಈ ಥರ ಸೆಟಲ್ ಮಾಡ್ಬೋದು. ಬನ್ನಿ, ವಿಡಿಯೋದ ಮೇನ್ ಮುಖ್ಯವಾದ ಟಿಪ್. ಹಳೆ ಸ್ಕ್ರಬ್ಬರ್ ವೇಸ್ಟ್, ಉಪಯೋಗಕ್ಕಿಲ್ಲ ಅಂಥೇಳಿ ಬಿಸಾಡ್ಬಿಡ್ತೀವಿ. ಮತ್ತು ಸ್ಕ್ರಬ್ಬರಲ್ಲಿ ಈ ಥರ ಕೆಲವೊಮ್ಮೆ ಕಣ್ಣಿಗೆ ಕಾಣಿಸ್ದೇ ಇರೋವಂಥ ಬ್ಯಾಕ್ಟೀರಿಯಾಸ್ಗಳಿರುತ್ತೆ, ಆಮೇಲೆ ಕೊಳಕಾಗಿರುತ್ತೆ. ನಾವೆಷ್ಟೇ ತೊಳೆದಿಟ್ರು ಕೊಳಕಾಗಿರುತ್ತೆ, ತುಂಬಾ ಒಂಥರ ಈ ಥರ ಹಾರ್ಡ್ ಆಗಿಬಿಟ್ಟಿರುತ್ತೆ. ಇದರಿಂದ ಪಾತ್ರೆ ತೊಳೆಯೋದ್ರಿಂದ ಕೈ ಕೂಡ ಅಷ್ಟೇ ತುಂಬಾ ಹಾರ್ಡಾಗುತ್ತೆ. ಕೆಲವೊಮ್ಮೆ ಚುಚ್ಚುತ್ತೆ, ಈ ನಾರುಗಳೆಲ್ಲ ಚುಚ್ತಾ ಇರುತ್ತೆ ಕೈಗೆ. ಈ ಥರ ಸ್ಟವನ್ನು ಹಚ್ಬಿಟ್ಟು ಸ್ಟವ್ ಮೇಲೆ ಈ ಥರ ಸ್ಟೀಲ್ ಸ್ಕ್ರಬ್ಬರನ್ನು ಹಾಕಿ ಜಾದು ಥರ ಕೆಲಸ ಮಾಡುತ್ತೆ ಅಂತ ಹೇಳಿದೆ. ಹೌದು, ನಾನು ಈಗಾಗಲೇ ಏನು ಹೇಳಿದೆ ನಿಮಗೆ, ಈ ನಾರಿನಲ್ಲಿ ಏನು ಬ್ಯಾಕ್ಟೀರಿಯಾಸ್ ಎಲ್ಲ ಸೇರಿಕೊಂಡಿರುತ್ತೆ ಅದನ್ನೆಲ್ಲ ಈ ಥರ ಮಾಡೋದ್ರಿಂದ ಅವುಗಳೆಲ್ಲ ನಾಶ ಆಗಿಬಿಡುತ್ತೆ. ಕಣ್ಣಿಗೆ ಕಾಣಿಸ್ದೇ ಇರೋಂಥ ಸೂಕ್ಷ್ಮ ಸೂಕ್ಷ್ಮವಾದ ಬ್ಯಾಕ್ಟೀರಿಯಾಗಳು ಸೇರಿಕೊಂಡಿರುತ್ತೆ. ನಾವು ಡೈಲಿ ಪಾತ್ರೆ ತೊಳೆಯೋದಕ್ಕೆ ಬಳಸ್ತೀವಲ್ವ, ಹಾಗಾಗಿ. ಆಮೇಲೆ ಇದು ನಾವು ಈ ಥರ ಸುಡೋದ್ರಿಂದ ಏನು ಈ ಮುಳ್ಳು ಮುಳ್ಳು ಥರ ಎಲ್ಲ ನಾರು ಬಿಟ್ಕೊಂಡಿರುತ್ತಲ್ವ, ಅದೆಲ್ಲ ಏನಾಗುತ್ತೆ, ಸುಟ್ಟೋಗುತ್ತೆ. ನೋಡಿ, ಇದರಲ್ಲಿರುವಂಥ ಎಲ್ಲ ಕೊಳೆ ಗಲೀಜು ಎಲ್ಲ ಕೂಡ ಸುಟ್ಟೋಗಿ ನೋಡಿ ಹೇಗೆ ಉದುರುತ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಮತ್ತು ಈ ಸ್ಕ್ರಬ್ಬರ್ ಅನ್ನೋದು ತುಂಬಾ ಹಾರ್ಡಾಗಿರುತ್ತೆ. ಇದನ್ನು ಸ್ಟವ್ ಮೇಲೆ ಹಾಕೋದಕ್ಕಿಂತ ಮೊದಲು ಹಳೇದಾಗಿರುತ್ತಲ್ವ, ಹಾಗಾಗಿ ಸ್ಟವ್ ಮೇಲೆ ಹಾಕಿ ಸ್ವಲ್ಪ ಸುಟ್ಟ ನಂತರ ಒಂದು ನಿಮಿಷನೂ ಬೇಡ, ಒಂದು ಸ್ವಲ್ಪ ಹೊತ್ತು ಎರಡೂ ಸೈಡಲ್ಲಿ ಸುಟ್ಕೊಂಡ್ರೆ ಆಯಿತು. ಸುಟ್ಟ ನಂತರ ಇದೇನಾಗುತ್ತೆ, ಸಾಫ್ಟ್ ಆಗಿಬಿಡುತ್ತೆ. ಹೊಸ ನಾರನ್ನು ಟಚ್ ಮಾಡಿದಂಥ ಫೀಲ್ ನಿಮ್ಗಾಗುತ್ತೆ, ಸಾಫ್ಟ್ ಆಗುತ್ತೆ. ಮತ್ತು ಇದನ್ನು ರೀಯೂಸ್ ಮಾಡ್ಬೋದು, ಚೆನ್ನಾಗಿ ಕೂಡ ಕ್ಲೀನ್ ಕೂಡ ಆಗಿರುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ತಪ್ಪದೇ ಒಂದು ಲೈಕ್ ಕೊಟ್ಟು ಶೇರನ್ನು ಮಾಡಿ. ನಿಮಗೆ ಯಾವ ಟಿಪ್ ತುಂಬಾ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಟಿಪ್ಸ್ಗಳನ್ನು ಹೊತ್ತು ತರುತ್ತೇನೆ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you all, ಧನ್ಯವಾದಗಳು.